ಸ್ನೇಹಿತರೆ ನಮಸ್ಕಾರ. ಡಿಸೆಂಬರ್ 25 ಬಂತು ಅಂತ ಅಂದ್ರೆ ಕೆಲವರು ಎಲ್ಲ ಈ ಮಠದಲ್ಲಿರ್ತಾರೆ. ಏನಪ್ಪ ಇದು ಚರ್ಚ್ಗೆ ಹೋಗ್ದಲೇ ಎಲ್ಲ ಮಠಕ್ಕೆ ಬರ್ತಾ ಇದ್ದಾರೆ ಅಂತ ಹೇಳಿ ನಿಮಗೆ ಗೊಂದಲ ಆಗ್ತಾ ಇರ್ಬೋದು, ಸತ್ಯ. ಯಾಕೆ ಅಂತ ಅಂದ್ರೆ ಈ ಮಠದಲ್ಲಿ ನಡೆಯುವಂಥ ವಿಶೇಷ ಕಾರ್ಯಕ್ರಮ ಅದಾಗಿರುತ್ತೆ. ಕರ್ನಾಟಕ ರಾಜ್ಯದ ವಿವಿಧ ಭಾಗಗಳಿಂದ ಸಾವಿರಾರು ಜನ ಇಲ್ಲಿಗೆ ಬರ್ತಾರೆ. ಪ್ರತಿಯೊಬ್ಬರು ಕೂಡ ಈ ಮಠಕ್ಕೆ ಬಂದು ಸ್ವಾಮೀಜಿಗಳ ದರ್ಶನ ಪಡೀತಾರೆ. ನೂರಾರು ಸ್ವಾಮೀಜಿಗಳು ಕೂಡ ತಮ್ಮ ಭಕ್ತರ ಬರುವಿಕೆಗೋಸ್ಕರ ಈ ಮಠದಲ್ಲಿ ಕಾಯ್ತಾ ಇರ್ತಾರೆ. ಮಠಕ್ಕೆ ಬರುವ ಭಕ್ತರಿಗೆ ಕೇವಲ ಊಟ, ಪ್ರಸಾದ ಅಥವಾ ದರ್ಶನ ಕೊಡೋದಷ್ಟೇ ಅಲ್ಲದೆ ಇಲ್ಲಿಗೆ ಬರುವಂಥ ಪ್ರತಿಯೊಬ್ಬರಿಗೂ ಕೂಡ ಆರೋಗ್ಯ ತಪಾಸಣೆ ಮಾಡೋದಕ್ಕೆ ಅಂತ ಹೇಳಿ ವ್ಯವಸ್ಥೆ, ಬ್ಲಡ್ ಕ್ಯಾಂಪು, ಹೀಗೆ ಹಲವಾರು ಕಾರ್ಯಕ್ರಮಗಳನ್ನ ಕೂಡ ಈ ಮಠದಲ್ಲಿ ಆಯೋಜನೆ ಮಾಡ್ತಾ ಬರ್ತಾರೆ. ಇದು ಬೇಗೂರು ಮಠ.
ದೇವಸ್ಥಾನಕ್ಕೆ ಹೋಗ್ಬೇಕಾದ್ರೆ ಹಣ್ಣು ಕಾಯಿ ಅಂತ ಕರೀತಾರೆ. ಅದೇ ದೇವಸ್ಥಾನದಿಂದ ಹೋಗ್ಬೇಕಾದ್ರೆ ಹಣ್ಣು ಕಾಯಿಯನ್ನೆಲ್ಲ ಪ್ರಸಾದ ಅಂತಾರೆ. ಬೇವೂರು ಮಠಕ್ಕೆ ಬರ್ಬೇಕಾದ್ರೆ ನೀವು ವ್ಯಕ್ತಿಗಳಾಗಿ ಬಂದಿದ್ದೀರಾ, ಬೇವೂರು ಮಠದಿಂದ ನೀವೆಲ್ಲರೂ ಹೋಗ್ಬೇಕಾದ್ರೆ ಶರಣರಾಗಿ ಹೋಗ್ಬೇಕು. ಆಗ ಇಂಥ ಶರಣ ಚಿಂತನೆಗಳು ನಡೆದಿದ್ದಕ್ಕೂ ಸಾರ್ಥಕವಾಗ್ತೈತೆ.
ಸ್ನೇಹಿತರೆ, ಈ ಮಠಕ್ಕೆ ಬರುವಂತ ಸಾವಿರಾರು ಜನಗಳಿಗೆ ಇಡ್ಲಿ ಕೊಡ್ತಾರೆ. ಬಂದಂತ ಸಾವಿರಾರು ಜನ ಇಡ್ಲಿ ತಿಂದು ಸಂತೃಪ್ತಿಯಾಗಿ ಹೋಗ್ತಾರೆ. ಸಾಂಪ್ರದಾಯಿಕವಾಗಿ ತುಂಬಾ ರುಚಿಯಾಗಿರುವಂತ ಇಡ್ಲಿನ ಮಾಡ್ತಾರೆ.
ಬೇವೂರು ಮಠದ ಲಿಂಗೈಕ್ಯ ಶಾಂತ ಮಲ್ಲಿಕಾರ್ಜುನ ಮಹಾಸ್ವಾಮಿಗಳವರ ಸ್ಮರಣೆ ಮಾಡುವಂಥ ಕೆಲಸವನ್ನು ನಾವೆಲ್ಲ ಮಾಡ್ತಾ ಇದ್ದೀವಿ. ಈ ತನಕ ಎಲ್ಲ ಪೂಜ್ಯರು ಕೂಡ ಮಾತನಾಡಿದ್ದಾರೆ. ಲಿಂಗೈಕ್ಯ ಶಾಂತ ಮಲ್ಲಿಕಾರ್ಜುನ ಮಹಾಸ್ವಾಮಿಗಳವರು ಇಲ್ಲಿ ಬಹಳಷ್ಟು ಹಿರಿಯರಿದ್ದಾರೆ, ತುಂಬ ಜನ ಇಲ್ಲಿ ಸ್ವಾಮಿಗಳು ಎಲ್ಲರಿಗೂ ಗೊತ್ತಿರುವಂತಹದ್ದು. ಅವರ ವ್ಯಕ್ತಿತ್ವ ಎಂಥದ್ದು, ಅವರ ಸಾಧನೆ ಎಂಥದ್ದು, ಅವರ ಕೊಡುಗೆ ಏನು ಅನ್ನುವಂಥದ್ದು ನಿಮ್ಮೆಲ್ಲರಿಗೂ ಕೂಡ ಚಿರಪರಿಚಿತವಾಗಿರುವಂತಹದ್ದು. ಅವರು ಬದುಕಿನ ತುಂಬ ಸೇವೆಯಲ್ಲಿ ತಮ್ಮನ್ನು ತೊಡಗಿಕೊಂಡಂತಹ ಅವರು. ಸುತ್ತು ಋಷಿಗಳವರು ಹೇಳಿದಾಗೆ ತುಂಬ ಘನ ವಿದ್ವಾಂಸರಾಗಿದ್ದಂತಹ ಅವರು, ತುಂಬ ವಿಚಾರವಂತರು, ಚಿಂತಕರಾಗಿದ್ದರು. ಯಾವುದೇ ಸಮಾರಂಭದಲ್ಲಿ ಸಮರ್ಥವಾದಂತಹ ಒಂದು ಪ್ರವಚನವನ್ನು ಕೊಡುವಂತಹ ಒಂದು ಪಟುತ್ವ ಅದು ಲಿಂಗೈಕ್ಯ ಶಾಂತ ಮಲ್ಲಿಕಾರ್ಜುನ ಮಹಾಸ್ವಾಮಿಗಳವರಲ್ಲಿ. ನಮ್ಮ ವೀರಶೈವ ಲಿಂಗಾಯತ ಧರ್ಮದ ವಿಚಾರದ ಜೊತೆಗೆ ಭಾರತೀಯ ಸಂಸ್ಕೃತಿಯ ವಿಚಾರಗಳನ್ನು ಕುರಿತು ಕೂಡ ಯಾವುದೇ ಸಭೆಯಲ್ಲಿ ಅದನ್ನು ಆಳವಾದಂತಹ ರೀತಿಯಲ್ಲಿ ಅಭ್ಯಾಸ ಮಾಡಿ ತಿಳಿಸುವಂತಹ ಒಂದು ವಿಶೇಷ ಗುಣ ಲಿಂಗೈಕ್ಯ ಶಾಂತ ಮಲ್ಲಿಕಾರ್ಜುನ ಮಹಾಸ್ವಾಮಿಗಳವರಲ್ಲಿದ್ದಂತಹದ್ದು. ಜೊತೆಗೆ ಅವರಷ್ಟೇ ಅಲ್ಲ, ಅವರ ಅಧ್ಯಯನಶೀಲದಲ್ಲಿ ಜೊತೆಲೇ ಅವರೊಬ್ಬ ಆದರ್ಶ ಕೃಷಿಕರಾಗಿದ್ದರು. ಅವ್ರು ನಿಜವಾದಂತಹ ಅರ್ಥದಲ್ಲಿ ನೋಡಿದಾಗ ಶರಣರ ಕಾಯಕವೇ ಕೈಲಾಸ ಅಂತ ಏನು ಹೇಳ್ತಾರೆ, ಅದನ್ನ ತಮ್ಮ ಬದುಕಿನಲ್ಲಿ ಅಳವಡಿಸಿಕೊಂಡು ಬದುಕ್ತಾ ಇದ್ದಂತಹ ಅವರು. ಅವರೊಬ್ಬ ಪ್ರಗತಿಪರ ರೈತರಾಗಿದ್ದರು.
ಅನೇಕ ರೈತರಿಗೆ ಮಾರ್ಗದರ್ಶನ ಮಾಡ್ತಾ ಇದ್ರು. ನಮ್ಮ ಬೆಟ್ಟದ ಸ್ವಾಮಿ ಹೇಳಿದಾಗೆ ರೇಡಿಯೋ ಸಂದರ್ಶನದಲ್ಲಿ ಹೋಗಿ ಮಾರ್ಗದರ್ಶನ ಮಾಡುವಂಥ ಕೆಲಸವನ್ನು ಕೂಡ ಪೂಜ್ಯ ಲಿಂಗೈಕ್ಯ ಶಾಂತ ಮಲ್ಲಿಕಾರ್ಜುನ ಸ್ವಾಮಿಗಳು ಮಾಡ್ತಾ ಇದ್ರು. ಅಷ್ಟೇ ಅಲ್ಲ, ಬೇವೂರಿಗೆ ಏನಾದರೂ ಪ್ರಥಮ ಬಾರಿಗೆ ವಿದ್ಯುತ್ ಬಂತು ಅಂದ್ರೆ ಅದನ್ನು ತರಿಸಿದವರೇ ಬೇವೂರು ಲಿಂಗೈಕ್ಯ ಶಾಂತ ಮಲ್ಲಿಕಾರ್ಜುನ ಸ್ವಾಮಿಗಳವರು. ಇವರಿಗೆ ಕರೆಂಟ್ ಬರೋದಕ್ಕೆ ಮುಖ್ಯ ಕಾರಣಕರ್ತರಾದಂತಹವರು. ಜೊತೆಗೆ ಇಲ್ಲೊಂದು ಪ್ರೌಢಶಾಲೆಯನ್ನು ತೆರೆದು ಇಲ್ಲಿಯ ಮಕ್ಕಳಿಗೆ ಶಿಕ್ಷಣ ಕೊಡಬೇಕು ಅನ್ನುವಂತಹ ಉದ್ದೇಶವನ್ನು ಇಟ್ಕೊಂಡು ಆ ಶಾಲೆಯನ್ನು ತೆರೆಯುವಂತಹ ಕೆಲಸವನ್ನು ಮಾಡಿದ್ರು. ಇವೆಲ್ಲ ಗಮನಿಸಿರುವಂತಹವರು, ನಿಮ್ಮೆಲ್ಲರಿಗೂ ಗೊತ್ತಿರುವಂತಹ ವಿಚಾರ ಅನ್ನುವಂತಹ ಮಾತನ್ನ ಈ ಸಂದರ್ಭದಲ್ಲಿ ಹೇಳಬೇಕಾಗಿದೆ. ಇವತ್ತು ವಿಶೇಷವಾಗಿ ನಾವೆಲ್ಲ ಒಳ್ಳೊಳ್ಳೆ ವಿಚಾರಗಳನ್ನು ಕೇಳುವಂತಹ ಒಂದು ಅವಕಾಶ ನಿಮಗೆ ಲಭ್ಯ ಆಗಿರುವಂತಹದ್ದು.